ನೇತ್ರ, ನೇತ್ರ, ಕಣ್ಬಿಡು ನೇತ್ರ, ಕಣ್ಬಿಡು ನೇತ್ರ.
ಅಯ್ಯೋ ಅಯ್ಯೋ ಮಗಳೇ, ಅಯ್ಯಪ್ಪ, ಅಯ್ಯೋ ದೇವ್ರೇ, ಏನಾಯ್ತವ ಏನಾಯ್ತವ? ಅಯ್ಯೋ, ಇಷ್ಟಪ್ಪ ಬ್ಯಾಂಡೇಜ್ ಹಾಕೋರಲ್ಲವ ತಲೆಗೆ. ಏನಾಯ್ತಪ್ಪ ನನ್ನ ಮಗಳಿಗೆ? ಏನಾಯ್ತು ನನ್ನ ಮಗಳಿಗೆ? ಅಯ್ಯೋ ಅವ್ವ, ನೇತ್ರ, ನೇತ್ರ. ಆಂಟಿ, ಆಂಟಿ, ಸಮಾಧಾನ ಮಾಡ್ಕೊಳ್ಳಿ ಆಂಟಿ. ಅಯ್ಯೋ ಹೆಂಗವ ಹೆಂಗವ ನನ್ನ ಮಗಳನ್ನ ಇಂಥ ಪರಿಸ್ಥಿತಿ ನೋಡ್ಬಿಟ್ಟು ಸಮಾಧಾನ ಮಾಡ್ಕೊಳ್ಳೋದು? ಅಯ್ಯೋ ನನ್ನ ಮನೆ ಲಕ್ಷ್ಮಿ ಕಣವ, ರಾಣಿ ರಾಣಿ ಸಾಕಂಗ್ ಸಾಕಿದ್ನಲ್ಲವ ನನ್ನ ಮಗಳಿಗೆ ಏನಾಯ್ತವ? ನವ್ಯ, ಏನಾಯ್ತವ ನನ್ನ ಮಗಳಿಗೆ ಏನಾಯ್ತವ?
ನವ್ಯ, ಏನಾಯ್ತು ನವ್ಯ? ಯಾಕೆ ಹಿಂಗಾಯ್ತು?
ಅದೇ ನಂದೀಶ್, ಇವಳು ಮನೇಲಿ ಸ್ವಲ್ಪ ಜಗಳ ಆಯಿತು ಅಂತ ಹೇಳಿದ್ನಲ್ಲ, ಗಲಾಟೆ ಮಾಡಿಕೊಂಡು ಮನೆಯಿಂದ ಹೊರಟು ಬಂದ್ಬಿಟ್ಟಿದ್ದಾಳೆ. ನಿಂತಿರೋ ಲಾರಿಗೆ ಇವಳೇ ಬೇಕು ಅಂತ ಸ್ಪೀಡಾಗಿ ಬಂದು ಹೊಡೆದಿರೋದು, ವೀಡಿಯೋನೂ ಇದೆ. ಇವಳೇ ಬೇಕು ಅಂತ ಬಂದು ಸ್ಪೀಡಾಗಿ ಹೋಗಿ ಗುದ್ಬಿಟ್ಟಿದ್ದಾಳೆ ನಿಂತಿರೋ ಲಾರಿಗೆ. ತುಂಬ ಏಟಾಗ್ಬಿಟ್ಟಿದೆ ಅಂತೆ ತಲೆಗೆ, ಇನ್ನೂ ಕಾನ್ಸಿಯಸ್ ಬಂದಿಲ್ಲ. ಅಯ್ಯಪ್ಪ ಅಯ್ಯಪ್ಪ, ಯಾಕವ್ವ ಹಂಗೆ ಮಾಡ್ಕೊಂಡೆ? ನಾನು ಇತ್ತಿಲ್ವವ್ವ, ನಿಮ್ಮವ್ವ ಇತ್ತಿಲ್ವಾ? ಅಷ್ಟು ಚೆನ್ನಾಗಿ ಹೇಳಿದ್ನಲ್ಲವ್ವ, ಮನೆಗೆ ಬಾ ಮಗಳೇ, ಮನೆಗೆ ಬವ್ವ, ನಾನಿದ್ದೀನಿ ಅಂತ. ಯಾಕವ್ವ ಹಿಂಗೆ ಮಾಡ್ಕೊಂಡೆ? ಆಂಟಿ, ಆಂಟಿ ಪ್ಲೀಸ್ ಹಿಂಗೆ ಅಳ್ಬೇಡಿ, ಮತ್ತೆ ಡಾಕ್ಟ್ರ್ ಏನಾದರೂ ನೋಡಿದ್ರೆ ಮ್- ಹೊರಗಡೆ ಕಳಿಸ್ಬಿಡ್ತಾರೆ. ಸಮಾಧಾನವಾಗಿ ನೋಡಿ ಆಂಟಿ. ನವ್ಯ, ಏನಂದ್ರು ಈಗ ಡಾಕ್ಟ್ರು? ಯಾವಾಗ ಜ್ಞಾನ ಬರುತ್ತಂತೆ? ನೋಡಿದ್ದಾರೆ, ನ್ಯೂರೋ ಸರ್ಜನ್ ಎಲ್ಲ ಬಂದು ನೋಡಿದ್ದಾರೆ. ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು ಬೆಳಿಗ್ಗೆ, ಬಟ್ ಈಗ ನೋಡ್ಬಿಟ್ಟು ಆಪ್ರೇಷನ್ ಏನು ಬೇಕಾಗಲ್ಲ, ನೋಡೋಣ ಯಾವಾಗ ಕಾನ್ಸಿಯಸ್ ಬರುತ್ತೆ ಅಂತ ನೋಡೋಣ ಅಂತ ಹೇಳಿದ್ದಾರೆ. ಅಯ್ಯೋ ದೇವ್ರೆ, ಜೀವಕ್ಕೇನು ತೊಂದರೆ ಇಲ್ಲ ತಾನೇ? ಜೀವಕ್ಕೇನು ತೊಂದರೆ ಇಲ್ಲ ತಾನೇ ನವ್ಯ? ಇಲ್ಲ, ಅದಕ್ಕೆ ಜೀವಕ್ಕೇನು ತೊಂದರೆ ಇಲ್ಲ, ಹುಷಾರಾಗ್ತಾಳೆ ಅಂತ ಹೇಳಿದ್ದಾರೆ. ನೋಡೋಣ, ಅವಳಿಗೆ ಎಷ್ಟು ಬೇಗ ಕಾನ್ಸಿಯಸ್ ಬರುತ್ತೋ ಅಷ್ಟು ಬೇಗ ಹುಷಾರಾಗ್ತಾಳೆ. ಯಪ್ಪ, ಅವ್ವ, ನೇತ್ರ, ನಿಮ್ಮ ಅಮ್ಮ ಬಂದಿದ್ದೀನಿ ನೋಡವ್ವ, ನೋಡು ಮಗಳೇ ನೇತ್ರ. ನಂದೀಶ್, ಯಾರ್ಯಾರು ಬಂದ್ರಿ? ಅಂಕಲ್ಗೆ ಹೇಳಿತ್ತಾ? ಅಂಕಲ್ ಬಂದಿಲ್ವಾ? ಇಲ್ಲ ಕಣವ, ಅವ್ರ ಊರಲ್ಲಿ ಇತ್ತಿಲ್ಲ, ಅವ್ರ ಊರಲ್ಲಿ ಇತ್ತಿಲ್ಲ. ಅಯ್ಯೋ, ಹಿಂಗ್ ಮಾಡ್ಕೊಂಡವಳೆ ಅಂತ ಹೆಂಗವ ಹೇಳೋದು? ಯಾಕವ್ವ ಹಿಂಗ್ ಮಾಡ್ಕೊಳಕ್ ಹೋದ್ಲು? ನಾನು ಇತ್ತಿಲ್ವವ್ವ, ನಾನು ಇತ್ತಿಲ್ವ ಇವ್ರವ್ವ ಅಂತ. ಅಯ್ಯಪ್ಪ ದೇವ್ರೇ, ಏನು ಮಾಡೋದಂಟಿ, ಮನೇಲಿ ಸಣ್ಣ ಪುಟ್ಟ ಜಗಳ ಇದ್ದಿದ್ದೆ ಅಲ್ವಾ? ಇವಳೇ ಹಿಂಗೆ ಹಠ ಮಾಡ್ತಾಳೆ, ನಿಮಗೆ ಗೊತ್ತು ಇವಳು ಎಷ್ಟು ಹಠ ಮಾರಿ ಅಂತ. ಹಾಂ ನೋಡಿ ಎಂಥ ಕೆಲಸ ಮಾಡ್ಕೊಂಡಿದ್ದಾಳೆ, ಬೇಕು ಬೇಕು ಅಂತ ಹೋಗಿ ಗುದ್ದಿರೋದು ಇವಳು. ಬೇಕಿದ್ದ ಇದ್ದಲ್ಲ. ಥೂ, ಏನು ಮಾಡೋದು, ಏನು ಹೇಳಿದ್ರು ಬುದ್ಧಿ ಕೇಳ ಕಲಿಯೋದಿಲ್ಲ ಇವಳು. ಅಯ್ಯೋ, ನಂದೇ ತಪ್ಪು ಕಣವ, ನಂದೇ ತಪ್ಪು. ಸರಿಯಾಗಿ ಬೆಳೆಸ್ನಿಲ್ಲ ನಾನು ಇವಳನ್ನ, ಸರಿಯಾಗಿ ಬೆಳೆಸ್ನಿಲ್ಲ ಕಣವ. ಮುದ್ದು ಮಾಡಿ ಮುದ್ದು ಮಾಡಿ, ಅಯ್ಯೋ ನಾನು ಮಾಡಿ ಮುದ್ದು.
ಮಾಡಿದ್ದೆ ಇವಳಿಗೆ ಇವತ್ತು ಆಪತ್ತು ಅಂದ್ಬಿಡ್ತಲ್ಲವಾ. ಹಟ್ ಮಾರಿ ಹಟ್ ಮಾರಿ, ಅಯ್ಯೋ.
ನೇತ್ರ, ನೇತ್ರ, ಕಣ್ಬಿಡು ನೇತ್ರ. ನೋಡಿಲಿ ನಂದೀಶ, ನಾನು ಬಂದಿದ್ದೀನಿ, ಕಣ್ಬಿಡು ನೇತ್ರ. ಅಮ್ಮನೂ ಬಂದೈತೆ. ನೀನು ಈ ಥರ ಮಲ್ಕೊಂಡ್ರೆ ನಮ್ಗೆ ನೋಡೋಕ್ಕಾಗೋದಿಲ್ಲ. ಯಾವಾಗಲೂ ಚೆನ್ನಾಗಿರ್ಬೇಕು. ಕಣ್ಬಿಡು ನೇತ್ರ, ನೇತ್ರ ಕಣ್ಬಿಡು.
ಅವ್ವ ನೇತ್ರ ಕಣ್ಬಿಡು ಮಗಳೇ, ಇಲ್ಲಿ ನೋಡವ ಅಮ್ಮ ಬಂದಿದ್ದೀನಿ ನೋಡವ, ಅಮ್ಮ ಬಂದಿದ್ದೀನಿ ಕಣ್ಬಿಡು ಬಂಗಾರಿ. ಮನೆಗೆ ಹೋಗೋದ ನಮ್ಮ ಮನೆಗೆ, ಕಣ್ಬಿಡು ಮಗಳೇ, ಮಗಳೇ ನೇತ್ರ. ಅಯ್ಯೋ ದೇವ್ರೆ, ಏನಪ್ಪ ಹಿಂಗ್ ಮಾಡ್ಬಿಟ್ಟೆ. ಥೂ, ಇವಳು ಈ ಥರ ನಮ್ ಕೈಲಿ ನೋಡಕ್ಕಾಯ್ತಾ ಇಲ್ಲ.
ಆಂಟಿ ಸಮಾಧಾನ ಮಾಡ್ಕೊಳ್ಳಿ ಆಂಟಿ.
ಯಾರಪ್ಪ ನೀನಪ್ಪ ಇವಳು ಮದುವೆ ಮಾಡ್ಕೊಂಡಿರೋನು? ನನ್ನ ಮಗಳನ್ನ ಇಂಥ ಪರಿಸ್ಥಿತಿ ತಂದ್ಬಿಟ್ಟಲ್ಲಪ್ಪ. ಅಯ್ಯೋ, ಬಡ್ಕೊಂಡೆ ಅವತ್ತೇ ಬೇಡ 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 ಯಾವನ್ನು ನಂಬ ಹೋಗ್ಬೇಡ ಅಂತ. ಅಷ್ಟ್ ಚೆನ್ನಾಗಿದ್ದೋಳ್ನ ಅಷ್ಟ್ ಚೆನ್ನಾಗಿದ್ದೋಳ್ನ ಇಂಥ ಪರಿಸ್ಥಿತಿ ತಂದ್ಬಿಟ್ಟಲ್ಲಪ್ಪ ನೀನು. ಆಂಟಿ ಸುಮ್ಮನಿರಿ, ಏನು ಗೊತ್ತಿಲ್ದಂಗೆ ಮಾತಾಡಬಾರ್ದು, ತಪ್ಪಲ್ವಾ? ಅವಳನ್ನೇನು ಮಾಡಿಲ್ಲ ಆಂಟಿ, ಇವಳ ಬಗ್ಗೆ ನಿಮಗೆ ಗೊತ್ತಲ್ವಾ? ಏನೋ ಸಣ್ಣ ಪುಟ್ಟ ಜಗಳಕ್ಕೆಲ್ಲ ಹಿಂಗೆ ಮಾಡ್ಕೊಬಿಟ್ಟಿದ್ದಾಳೆ.
ಅಮ್ಮ ಸುಮ್ಮನಿರು, ಯಾರನ್ನಾದೂರು ಏನು ಪ್ರಯೋಜನ? ಇವಳು ಸರಿಗಿದ್ದಿದ್ರೆ ಇದೆಲ್ಲ ಆಯ್ತಿತ್ತಾ? ಅವತ್ತು ಬೇಡ ಅಂತ ನಾವು ಅಷ್ಟೊಂದು ಹೇಳ್ದು ತಾನೆ. ಏನು ಮಾಡೋಕ್ಕಾಗೋದಿಲ್ಲ ನಮ್ಮ ಕರ್ಮ. ಏನಮ್ಮ ಇದು ಹಾಸ್ಪಿಟ್ಲ ಸಂತೆನಾ? ಹಾಂ, ಡಾಕ್ಟ್ರಿಗೆ ಬರೋಕ್ಕೆ ಜಾಗ ಬಿಡ್ದಂಗೆ ತುಂಬ್ಕೊಂಡು ನಿಂತಿದ್ದೀರಲ್ಲ, ಎಲ್ಲ ಹೊರಗಡೆ ಹೋಗಿ ನಾನು ಚೆಕಪ್ ಮಾಡಬೇಕು.
ಬನ್ನಿ ಸರ್ ಬನ್ನಿ.
ಏನಮ್ಮ ಇದು ಹಿಂಗೆ ತುಂಬ್ಕೊಂಡಿದ್ದೀರಲ್ಲ? ಬೆಳಗ್ಗೆಯಿಂದ ಇಬ್ಬರೇ ಇದ್ದಿದ್ರು. ಓ, ನೀವೆಲ್ಲ ಇವಾಗ ಬಂದ್ರಾ? ಇವ್ರ ಫ್ಯಾಮಿಲಿಯವರ ನೀವು? ಏನಾಗ್ಬೇಕು ನೀವೆಲ್ಲ? ಡಾಕ್ಟ್ರೇ, ನನ್ನ ತಂಗಿ, ಇವ್ರು ನಮ್ಮಮ್ಮ. ಇದು ಏನಾಗಿದೆ ಡಾಕ್ಟ್ರೇ? ಹುಷಾರಾಗ್ತಾಳೆ ತಾನೇ? ಅದೇ ಅಪ್ಪ, ನಾ ಬೆಳಿಗ್ಗೆ ನೋಡಿದಾಗ ತುಂಬ ಬ್ಲಡ್ ಲಾಸ್ ಆಗಿಬಿಟ್ಟಿತ್ತು, ತುಂಬ ಹೆಡ್ ಇಂಜುರಿ ಆಗಿತ್ತು. ಅದಕ್ಕೆ ನ್ಯೂರಾಲಜಿಸ್ಟ್ ಬಂದು ನೋಡಬೇಕು ಅಂತ ಹೇಳಿದ್ವಿ. ಅವ್ರು ಬಂದು ನೋಡಿದ್ದಾರೆ. ಇಮಿಡಿಯೇಟ್ ಆಪ್ರೇಷನ್ ಬೇಕಾಗುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಅವ್ರೇನು ಬೇಡ ಅಂತ ಹೇಳಿದ್ದಾರೆ. ನೋಡೋಣ, ಇವಾಗ ಸಂಜೆ ಅಷ್ಟರಲ್ಲಿ ಕಾನ್ಸಿಯಸ್ ಬರ್ಬೋದು. ಕಾನ್ಸಿಯಸ್ ಬಂದಮೇಲೆ ಹೇಳಕ್ಕೆ ಹೇಳ್ತೀವಿ ಏನು ಅಂತ. ಕಾನ್ಸಿಯಸ್ ಬರೋ ತನಕ ನಾವೇನೂ ಹೇಳಕ್ಕೆ ಬರಲ್ಲ.
ಅಯ್ಯೋ ಅಪ್ಪ ಅಪ್ಪ ಹಂಗ ಅನ್ಬೇಡಿ ಕಣ್ರಪ್ಪ, ನಿಮ್ದಮ್ಮಯ್ಯ ನಿಮ್ಮ ಕಾಲು ಬೀಳ್ತೀನಿ ಕಣ್ರಪ್ಪ, ನನ್ನ ಮಗಳನ್ನ ಉಳಿಸ್ಕೊಡಿ, ನನ್ನ ಮಗಳನ್ನ ಉಳಿಸ್ಕೊಡ್ರಪ್ಪ.
ನೋಡಿ ಅಮ್ಮ, ನಮ್ಗೆ ಅರ್ಥ ಆಗುತ್ತೆ ನಿಮ್ಮ ಕಷ್ಟ ಏನು ಅಂತ. ಆದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ? ನಾವು ಮಾಡೋ ಕರ್ತವ್ಯ ನಾವು ಮಾಡ್ತಾ ಇದ್ದೀವಿ. ಅವ್ರ ಕಾನ್ಸಿಯಸ್ ಬರಬೇಕು, ಅವ್ರ ಮೆಡಿಸಿನ್ಗೆ ರೆಸ್ಪಾಂಡ್ ಮಾಡಬೇಕು, ಆಮೇಲೆ ನಾವು ಏನು ಅಂತ ಹೇಳೋಕ್ಕಾಗೋದು. ಇವತ್ತೊಂದಿನ ಐ ಸಿ ಯುಲೇ ಇರಬೇಕಾಗುತ್ತೆ. ನೋಡೋಣ, ಸಂಜೆ ಅಷ್ಟರಲ್ಲಿ ಏನಾದರೂ ಕಾನ್ಸಿಯಸ್ ಬಂದರೆ ವಾರ್ಡಿಗೆ ಶಿಫ್ಟ್ ಮಾಡಿಕೊಡ್ತೀವಿ. ಸಂಜೆ ಅಷ್ಟರಲ್ಲಿ ಕಾನ್ಸಿಯಸ್ ಬರ್ಬೋದಾ? ಏನಾಗ್ಬೋದು ನೋಡೋಣ. ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಇದ್ದೀವಿ. ನಮ್ಮ ಪ್ರಕಾರ ಸಂಜೆ ಅಷ್ಟರಲ್ಲಿ ಕಾನ್ಸಿಯಸ್ ಬರ್ಬೋದು. ಬಂದರೆ ವಾರ್ಡಿಗೆ ಶಿಫ್ಟ್ ಮಾಡಿಕೊಡ್ತೀವಿ. ನಾಳೆ ನೋಡ್ಕೊಂಡು ಡಿಸ್ಚಾರ್ಜ್ ಮಾಡೋಣ. ಬಟ್ ಈಗ ಈಗ ಕಾನ್ಸಿಯಸ್ ಬರೋ ತನಕ ಸದ್ಯಕ್ಕೆ ನಾವೇನೂ ಹೇಳಕ್ಕೆ ಬರಲ್ಲ.
ಸರಿ ಡಾಕ್ಟರ್, ಆಯಿತು ನೋಡಿ.
ನೇತ್ರ, ನೇತ್ರ, ಕಣ್ಣು ಬಿಡ್ಬೇಕಮ್ಮ. ನೋಡಿ ಇಲ್ಲಿ ನಿಮ್ಮ ಮನೆಯಿಂದ ಎಲ್ಲ ಬಂದಿದ್ದಾರೆ. ನಿಮ್ಮಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ಬಂದಿದ್ದಾರೆ. ಹಾಂ ನೋಡಿ, ಎಚ್ಚರ ಮಾಡ್ಕೋಬೇಕು. ನೇತ್ರ, ನೇತ್ರ.
ನೇತ್ರ, ನನ್ಗೆ ಗೊತ್ತಾಗ್ತಿದೆ ನೀವು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಷ್ಟೇ. ಹಾಂ, ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ, ನಾವು ಹೇಳೋದೆಲ್ಲ ಕೇಳಿಸ್ತಾ ಇದೆ ಅಲ್ವಾ? ಟ್ರೈ ಮಾಡ್ಬೇಕು ನೀವು ರೆಸ್ಪಾನ್ಸ್ ಮಾಡೋಕ್ಕೆ. ಹಾಂ, ಟ್ರೈ ಮಾಡಿ ನೋಡಿ. ನಿಮ್ಮಮ್ಮ ಎಷ್ಟೊಂದು ಅಳ್ತಾ ಇದ್ದಾರೆ ನೋಡಿ, ರೆಸ್ಪಾನ್ಸ್ ಮಾಡಬೇಕಮ್ಮ. ಹಾಂ, ಕೇಳಿಸ್ತಾ ಇದೆ ಅಲ್ವಾ ನಾನು ಮಾತಾಡ್ತಿರೋದು ನೇತ್ರ? ಡಾಕ್ಟರ್, ನಾವು ಮಾತಾಡೋದೆಲ್ಲ ಅವಳು ಕೇಳಿಸುತ್ತೆ ಡಾಕ್ಟರ್? ಹೌದು, ಕೇಳಿಸುತ್ತೆ, ಖಂಡಿತ ಕೇಳಿಸುತ್ತೆ. ನೀವೇನು ಮಾತಾಡ್ತೀರ ಎಲ್ಲ ಕೇಳಿಸುತ್ತೆ, ಆದರೆ ಅವ್ರಿಗೆ ರೆಸ್ಪಾನ್ಸ್ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಆ, ಬೇಗ ಹುಷಾರಾಗ್ತಾರೆ, ತಲೆ ಕೆಡಿಸ್ಕೋಬೇಡಿ. ಅಷ್ಟಾಗ್ಬಿಟ್ರೆ ಸಾಕು ಡಾಕ್ಟರ್, ಅಷ್ಟಾದರೆ ಸಾಕು. ಏನು ಬೇಕಾದರೂ ಮಾಡಿ. ನಮಗೆ ಎಲ್ಲದಕ್ಕೂ ರೆಡಿ ಇದ್ದೀವಿ, ಎಲ್ಲದಕ್ಕೂ ನಾವು ಎಷ್ಟು ಖರ್ಚಾದರೂ ಕಟ್ತೀವಿ, ಆದರೆ ನನ್ನ ತಂಗಿ ಹುಷಾರಾಗಬೇಕು ಅಷ್ಟೇ. ಅರ್ಥ ಆಗುತ್ತೆಪ್ಪ ನನಗೆ. ಹಾಂ, ನೋಡೋಣ ಆಯಿತಾ.
ನೇತ್ರ, ನೇತ್ರ, ಕಣ್ಬಿಡವ, ಕಣ್ಬಿಡು ಮಗಳೇ. ಇಲ್ಲಿ ನೋಡು, ಡಾಕ್ಟ್ರ್ ಹೇಳವ್ರೆ ನಾನು ಮಾತಾಡೋದೆಲ್ಲ ಕೇಳಿಸ್ತದಂತೆ ನಿನಗೆ. ಹಾಂ, ಕೇಳಿಸ್ಕೊತಿದ್ದಿ ತಾನೇ? ಹಾಂ, ಅಮ್ಮ ಬಂದಿದ್ದೀನಿ ನೋಡವ. ನನ್ನ ಮಗಳು ಕಣವ ನೀನು. ನನಗೆ ನಿನ್ನ ಮೇಲೆ ಯಾವ ಸಿಟ್ಟು ಇಲ್ಲ ಕಣವ, ಯಾವ ಸಿಟ್ಟು ಇಲ್ಲ. ನನ್ನ ಮಗಳು ಅಂದರೆ ನನ್ನ ಪ್ರಾಣ. ನಾ ಯಾಕೆ ನನ್ನ ಮಗಳ ಮೇಲೆ ಸಿಟ್ಟು ಮಾಡ್ಕೊಳ್ಳೋಣ? ನನಗೆ ಯಾವ ಸಿಟ್ಟು ಕೋಪ ಏನೂ ಇಲ್ಲ ಕಣ್ಬಂಗಾರೆ ನಿನ್ನ ಮೇಲೆ. ಬಂದ್ಬಿಡುವೆ, ನಮ್ಮ ಮನೇಲೇ ಇರುವೆ. ಹಾಂ, ಎದಳವ, ಎಚ್ಚರ ಮಾಡ್ಕವ, ನಿಧಾನ ಖುಷಿ ಎಚ್ಚರ ಮಾಡ್ಕೊ ಮಗಳೇ.
ಅಮ್ಮ ಆ, ಬಾ, ಜಾಸ್ತಿ ಇದು ಮಾಡಬಾರ್ದು, ಆಮೇಲೆ ಡಾಕ್ಟ್ರು ಬೈತಾರೆ. ಆ, ಹೊರಗಡೆ ಕೂತಿರೋದ ಬಾ, ಡಾಕ್ಟ್ರು ಬಂದು ಹೇಳ್ತಾರೆ ಯಾವ್ದಕ್ಕೂ.
ಅಯ್ಯೋ ದೇವ್ರೇ, ಅಯ್ಯೋ ಪರಮಾತ್ಮ, ನನ್ನ ಮಗಳನ್ನ ಹುಷಾರು ಮಾಡ್ಕೊಡಪ್ಪ.
ಅಮ್ಮ ಬಾ ನೀನು.
ಏನು ಪ್ರೇಮ ಇದು, ಹಿಂಗಾಗ್ಬಿಟ್ಟವಳಲ್ಲ. ಅಯ್ಯೋ ನೋಡೋಕ್ಕೆ ಆಯ್ತಲ್ವಲ್ಲ, ಸಂಕಟ ಆಯ್ತೈತೆ. ಹೌದು ಅಕ್ಕ, ಇವಳು ನಮ್ಮ ಜೊತೆ ಜಗಳ ಮಾಡ್ಕೊಂಡಿದ್ರೇನೆ ಚಂದ, ಹಿಂಗಿರೋದನ್ನ ನಮ್ಮ ಕೈಲಿ ನೋಡೋಕ್ಕಾಗೋದಿಲ್ಲ. ನೇತ್ರ ಪ್ಲೀಸ್ ಬೇಗ ಹುಷಾರಾಗಬೇಕು ನೇತ್ರ, ನೀನು ಧೈರ್ಯವಾಗಿರ್ಬೇಕು ನೀನು. ಏನೂ ಆಗಲ್ಲ, ನಾನು ಹುಷಾರಾಗ್ತೀನಿ ಅಂತ ನಿನ್ನ ಮನಸ್ಸಿಗೆ ಬರಬೇಕು, ರೆಸ್ಪಾನ್ಸ್ ಮಾಡಬೇಕು. ರೆಸ್ಪಾನ್ಸ್ ಮಾಡೋಕ್ಕೆ ಟ್ರೈ ಮಾಡು ನೇತ್ರ, ಬೇಗ ಹುಷಾರಾಗ್ತೀಯಾ, ಬೇಗ ಹುಷಾರಾಗ್ತೀಯ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.